ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, 2022ರಲ್ಲಿ ರಿಷಿ ಸುನಕ್ ಬ್ರಿಟನ್ನ ಪ್ರಧಾನಿಯಾದಾಗ ನಾವೆಲ್ಲರೂ ಕೂಡ ಖುಷಿ ಪಟ್ಟಿದ್ವಿ, ಇಡೀ ಭಾರತವೇ ಸಂಭ್ರಮಿಸಿತ್ತು. ಅದಕ್ಕೂ ಕಾರಣ ಇತ್ತು. ರಿಷಿ ಸುನಕ್ ಮೂಲತಃ ಭಾರತದವರು, ಕರ್ನಾಟಕದ ಹೆಮ್ಮೆ ಆಗಿರುವಂತಹ Sudhamurthy ಯವರ ಅಳಿಯ, ಅಂದ್ರೆ ಮಗಳ ಗಂಡ. ಅದಕ್ಕೂ ಮಿಗಿಲಾಗಿ ಒಂದು ಕಾಲದಲ್ಲಿ ಇದೇ ಬ್ರಿಟನ್ ಭಾರತವನ್ನ ಆಳಿತ್ತು ಸುದೀರ್ಘ ವರ್ಷದವರೆಗೆ. ಆದರೆ ಇವತ್ತು ಭಾರತ ಮೂಲದ ವ್ಯಕ್ತಿಯೊಬ್ಬರು ಅದೇ ಬ್ರಿಟನ್ ಅನ್ನ ಆಳುವಂತ ಹುದ್ದೆ, ಪ್ರಧಾನಿ ಹುದ್ದೆಗೆ ಹೋಗಿದ್ದಾರೆ ಎನ್ನುವ ಕಾರಣಕ್ಕಾಗಿ ನಾವೆಲ್ಲರೂ ಕೂಡ ಸಂಭ್ರಮಿಸಿದ್ವಿ. ಆದರೆ ಆ ಸಂಭ್ರಮ ಜಾಸ್ತಿ ವರ್ಷಗಳ ಕಾಲ ಉಳಿತಾ ಇಲ್ಲ. ರಿಷಿ ಸುನಕ್ರ ಪಕ್ಷ ಯುಕೆನಲ್ಲಿ ಪುನರಾಯ್ಕೆ ಆಗಿಲ್ಲ ಅಥವಾ ಮತ್ತೊಮ್ಮೆ ಆಳ್ವಿಕೆ ಮಾಡುವಂತಹ ಆ ವಿಶೇಷವಾದಂತಹ ಅವಕಾಶವನ್ನ ಕಳ್ಕೊಂಡು ಬಿಟ್ಟಿದೆ. ರಿಷಿ ಸುನಕ್ರ ಪಕ್ಷ ಹೀನಾಯವಾಗಿ ಸೋತಿದೆ, ತೀವ್ರವಾದಂತಹ ಮುಖಭಂಗವನ್ನು ಅನುಭವಿಸಿದೆ. ಹೀಗಾಗಿ ಅದೆಲ್ಲದರ ಹೊಣೆ ಜವಾಬ್ದಾರಿಯನ್ನು ಹೊತ್ತುಕೊಂಡಂತ ರಿಷಿ ಸುನಕ್ ಇದೀಗ ತಮ್ಮ ಪ್ರಧಾನಿ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ಏನೇನಾಯ್ತು UK ಚುನಾವಣೆಯಲ್ಲಿ ಅಂತ ಗಮನಿಸ್ತಾ ಹೋಗೋಣ. ಬಂಧುಗಳೇ, UK United Kingdom. United Kingdom ಅಂದ್ರೆ ಕೇವಲ ಒಂದು ದೇಶ ಮಾತ್ರ ಬರೋದಿಲ್ಲ, ಒಂದಷ್ಟು ದೇಶಗಳ ಒಕ್ಕೂಟ ಅದು. ಈ ಹಿಂದೆ ಆ UK ನಲ್ಲಿ ಸಾಕಷ್ಟು ದೇಶಗಳಿದ್ವು, ಆದ್ರೆ ಇದೀಗ ಕೇವಲ 4 ದೇಶಗಳು ಮಾತ್ರ ಉಳಿದಿವೆ. ಇಂಗ್ಲೆಂಡ್, ಸ್ಕಾಟ್ಲ್ಯಾಂಡ್, ವೇಲ್ಸ್, ಅದೇ ರೀತಿಯಾಗಿ ನಾರ್ತರ್ನ್ ಐರ್ಲೆಂಡ್. ಇದೆಲ್ಲವನ್ನು ಕೂಡ ಸೇರಿ ನಾವು UK ಅಥವಾ ಯುನೈಟೆಡ್ ಕಿಂಗ್ಡಮ್ ಅಂತ ಕರಿತೀವಿ. ಒಟ್ಟಾರೆಯಾಗಿ ಒಂದು ಒಕ್ಕೂಟ ವ್ಯವಸ್ಥೆ. ಆ ಒಕ್ಕೂಟ ವ್ಯವಸ್ಥೆಗೆ ಇತ್ತೀಚೆಗಷ್ಟೇ ಚುನಾವಣೆ ನಡೆದಿತ್ತು. ಎರಡು ಪಕ್ಷ ಈ ಬಾರಿ ಬಹಳ ದೊಡ್ಡ ಮಟ್ಟಿಗೆ ಗಮನವನ್ನು ಸೆಳೆದಿದ್ವು. ಒಂದು ರಿಷಿ ಸುನಕ್ ನೇತೃತ್ವದ ಕನ್ಸರ್ವೇಟಿವ್ ಪಾರ್ಟಿ, ಮತ್ತೊಂದು ಕಡೆಯಿಂದ Keir starmer ಎನ್ನುವಂತಹ ನಾಯಕನ ಲೇಬರ್ ಪಾರ್ಟಿ. ಹೀಗಾಗಿ ತೀವ್ರವಾದಂತಹ ಜಿದ್ದಾಜಿದ್ದಿ, ಪೈಪೋಟಿ ಎಲ್ಲವೂ ಕೂಡ ಇತ್ತು. ಆದರೆ ಚುನಾವಣಾ ಪೂರ್ವ ಸಮೀಕ್ಷೆಗಳೆಲ್ಲವೂ ಕೂಡ ರಿಷಿ ಸುನಕ್ರ ಪಕ್ಷ ಹೀನಾಯವಾಗಿ ಸೋಲುತ್ತೆ ಎನ್ನುವ ರೀತಿಯಲ್ಲಿ ಭವಿಷ್ಯವನ್ನ ನುಡಿದ್ವು. ಆ ಭವಿಷ್ಯ ನುಡಿದ ಪ್ರಕಾರವೇ ಇದೀಗ ಅವರ ನೇತೃತ್ವದ ಪಕ್ಷ ಸೋಲನ್ನ ಕಂಡಿದೆ. ಏನಾಯಿತು ಚುನಾವಣೆಯಲ್ಲಿ ಅಂತ ಗಮನಿಸ್ತಾ ಹೋಗೋದಾದ್ರೆ, 2019ರಲ್ಲಿ ಇದೇ ರಿಷಿ ಸುನಕ್ರ ಕನ್ಸರ್ವೇಟಿವ್ ಪಾರ್ಟಿ 365 ಸ್ಥಾನವನ್ನು ಪಡೆದುಕೊಂಡಿತ್ತು 650 ಸ್ಥಾನಗಳಲ್ಲಿ. ಆದರೆ ಈ ಬಾರಿ ಕೇವಲ 119 ಸ್ಥಾನಕ್ಕೆ ಕುಸಿಯುವ ಮೂಲಕ ತೀವ್ರವಾದಂತಹ ಹಿನ್ನಡೆ ಅಥವಾ ಮುಖಭಂಗವನ್ನ ಅನುಭವಿಸಿದೆ. ಇದೇ ಲೇಬರ್ ಪಾರ್ಟಿ 2019ರಲ್ಲಿ 202 ಸ್ಥಾನವನ್ನು ಪಡೆದುಕೊಂಡಿದ್ರೆ ಈ ಬಾರಿ 1 to double 410 ಸ್ಥಾನಕ್ಕೆ ಜಂಪ್ ಆಗಿದೆ. ಇದು ಒಂದು ಕಡೆಯಿಂದ ಆದ್ರೆ, ರಿಷಿ ಸುನಕ್ರ ಆ ಕ್ಯಾಬಿನೆಟ್ನಲ್ಲಿ ಯಾರ್ಯಾರು ಜನಪ್ರಿಯತೆಯನ್ನು ಪಡೆದುಕೊಂಡಿದ್ರು, ಬಹಳ ದೊಡ್ಡ ಮಟ್ಟಿಗೆ ಹೆಸರನ್ನ ಮಾಡಿದ್ರು ಸಚಿವರು, ಅವರೆಲ್ಲರೂ ಕೂಡ ಸೋಲನ್ನ ಅನುಭವಿಸಿದ್ದಾರೆ. ರಿಷಿ ಸುನಕ್ ಕೂಡ ಸೋಲಿನಿಂದ ಜಸ್ಟ್ ಮಿಸ್ ಆಗಿದ್ದಾರೆ. ಕೇವಲ 10,000 ಮತಗಳ ಅಂತರದಿಂದ ಗೆಲುವನ್ನು ಸಾಧಿಸಿದ್ದಾರೆ. ಇನ್ನೇನಾದರೂ ಸೋತಿದ್ರು ಅಂತಾಗಿದ್ರೆ ಇನ್ನೂ ತೀವ್ರ ಮುಖಭಂಗವನ್ನು ಅನುಭವಿಸುವಂತ ಪರಿಸ್ಥಿತಿ ಎದುರಾಗ್ತಾ ಇತ್ತು. ಅದರ ನಡುವೆಯೂ ಕೂಡ ಒಂದಷ್ಟು ಖುಷಿಯ ಸಂಗತಿ ಏನಪ್ಪಾ ಅಂದ್ರೆ, ಭಾರತ ಮೂಲದ ಒಂದಷ್ಟು ಅಭ್ಯರ್ಥಿಗಳು, ಹೆಚ್ಚು ಕಡಿಮೆ 26 ಮಂದಿ ಈ ಬಾರಿ UK ಚುನಾವಣೆಯಲ್ಲಿ ಗೆಲುವನ್ನ ಕಂಡಿದ್ದಾರೆ. ಅದರಲ್ಲೂ ಕೂಡ ಲೇಬರ್ ಪಾರ್ಟಿಯಿಂದ ಅತಿ ಹೆಚ್ಚು ಭಾರತೀಯ ಮೂಲದವರು ಗೆಲುವನ್ನ ಕಂಡಿರೋದು ಇದು ಸಹಜವಾಗಿ ಭಾರತಕ್ಕೆ ಖುಷಿಯ ವಿಚಾರ. ಇನ್ನು ಸುದೀರ್ಘ 14 ವರ್ಷಗಳ ಕಾಲ ಕನ್ಸರ್ವೇಟಿವ್ ಪಾರ್ಟಿ ಅಧಿಕಾರದಲ್ಲಿ ಇತ್ತು. ಆದರೆ ಇದೀಗ ಅಧಿಕಾರವನ್ನ ತ್ಯಜಿಸುವಂತ ಪರಿಸ್ಥಿತಿ ಎದುರಾಗಿ ಬಿಟ್ಟಿದೆ. ಲೇಬರ್ ಪಾರ್ಟಿ ಅಧಿಕಾರವನ್ನ ಕಂಡು ಸಾಕಷ್ಟು ವರ್ಷಗಳೇ ಆಗಿಬಿಟ್ಟಿತ್ತು. ಆದರೆ ಇದೀಗ ಮತ್ತೊಮ್ಮೆ ಅಧಿಕಾರವನ್ನ ಹಿಡಿಯುವಂತ ಖುಷಿಯಲ್ಲಿ ಲೇಬರ್ ಪಾರ್ಟಿ ಇದ್ದಾರೆ. ಇವೆಲ್ಲವೂ ಕೂಡ ಒಂದು ವಿಚಾರ. ಆದ್ರೆ ಇನ್ನು Rishi sunak ನೇತೃತ್ವದ ಪಾರ್ಟಿ ಸೋಲೋದಕ್ಕೆ ಕಾರಣ ಏನು ಎನ್ನುವಂತ ಸಾಕಷ್ಟು ಚರ್ಚೆ ನಡೀತಾ ಇದೆ. ಒಂದು ಕಾರಣ ಅಂದ್ರೆ ಸುದೀರ್ಘ ಅವಧಿಯವರೆಗೆ ಅಧಿಕಾರದಲ್ಲಿ ಇದ್ರು, ಹೀಗಾಗಿ ಸಹಜವಾಗಿ ಆಡಳಿತ ವಿರೋಧಿ ಅಲೆ ಇತ್ತು. ಪಕ್ಷದ ಕಾರ್ಯ ಕೆಲಸಕ್ಕೆ ಸಂಬಂಧಪಟ್ಟ ಹಾಗೆ ಜನರಿಗೆ ತೀವ್ರವಾದಂತಹ ಅಸಮಾಧಾನ ಇತ್ತು. ಜನರು ಯಾರು ಕೂಡ ತೃಪ್ತಿಯಲ್ಲಿ ಇರಲಿಲ್ಲ. ಜೊತೆಗೆ ಎಕಾನಮಿ ರೈಸ್ ಆಗ್ತಾ ಇರಲಿಲ್ಲ, ಉದ್ಯೋಗ ಸೃಷ್ಟಿ ಆಗ್ತಾ ಇರಲಿಲ್ಲ. ಬೇರೆ ಬೇರೆ ರೀತಿಯಲ್ಲೂ ಕೂಡ ಜನರ ಅಸಮಾಧಾನ, ಜನರ ಸಿಟ್ಟನ್ನ ಫೇಸ್ ಮಾಡುವಂತ ಪರಿಸ್ಥಿತಿ ಎದುರಾಗಿ ಬಿಟ್ಟಿತ್ತು. Rishi sunak ಆಡಳಿತದ ಬಗ್ಗೆಯೂ ಕೂಡ ಆರಂಭದಲ್ಲಿ ಜನರಿಗೆ ಇದ್ದಂತ ಆ ಉತ್ಸಾಹ, ಆರಂಭದಲ್ಲಿ ಜನರಿಗೆ ಇದ್ದಂತ ತೃಪ್ತಿ ಬರ್ತಾ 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 ಕಡಿಮೆ ಆಗೋದಕ್ಕೆ ಶುರುವಾಗಿತ್ತು. ವೈಯಕ್ತಿಕವಾಗಿ Rishi sunak ವಿರುದ್ಧವೂ ಕೂಡ ಜನರಿಗೆ ಒಂದು ರೀತಿಯಾದಂಥ ಸಿಟ್ಟಿತ್ತು. ಹೀಗಾಗಿ ಚುನಾವಣಾ ಪೂರ್ವ ಸಮೀಕ್ಷೆಯಲ್ಲೇ ಬಹುತೇಕ ಸಮೀಕ್ಷೆಗಳಲ್ಲೂ ಕೂಡ Rishi sunak ನೇತೃತ್ವದ ಪಾರ್ಟಿ ಸೋಲುತ್ತೆ ಎನ್ನುವ ರೀತಿಯಲ್ಲಿ ಭವಿಷ್ಯವನ್ನ ನುಡಿದಿದ್ವು. ಇದೀಗ ಚುನಾವಣೆ ಬಂದ್ ಮುಗಿದು ಫಲಿತಾಂಶ ಬಂದಂತ ಸಂದರ್ಭದಲ್ಲೂ ಕೂಡ ಅದೇ ಆಗಿದೆ. ಈ ಕಾರಣಕ್ಕಾಗಿ Rishi sunak ಎಲ್ಲಾ ಜವಾಬ್ದಾರಿ, ಎಲ್ಲಾ ಹೊಣೆಯನ್ನ ಹೊತ್ತು ಪ್ರಧಾನಿ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಟ್ಟಿದ್ದಾರೆ. ಅಷ್ಟು ಮಾತ್ರ ಅಲ್ಲ, ದೇಶದ ಜನರ ಕ್ಷಮೆ ಕೇಳಿದ್ದಾರೆ. ನಿಮ್ಮ ಸಿಟ್ಟು, ನಿಮ್ಮ ಕೋಪಕ್ಕೆ ತಲೆಬಾಗ್ತೇನೆ ಎನ್ನುವಂತ ಮಾತನ್ನ Rishi sunak ಹೇಳಿದ್ದಾರೆ. ಅದು ನಮ್ಮ ದೇಶದಲ್ಲಿ ಸ್ವಲ್ಪ ಕಡಿಮೆ. ಅಂದ್ರೆ ಈ ರೀತಿಯಾಗಿ ಸೋಲನ್ನ ಕಂಡ ಸಂದರ್ಭದಲ್ಲಿ ಆಯ್ತು, ನಾವು ಸೋಲನ್ನ ಒಪ್ಕೊಳ್ತಾ ಇದ್ದೇವೆ, ಆಯ್ತು, ನಿಮ್ಮ ಸಿಟ್ಟು, ನಿಮ್ಮ ಕೋಪ ಅದೆಲ್ಲವೂ ಕೂಡ ನಮಗೆ ಅರ್ಥ ಆಗಿದೆ, ನಾವು ಅಧಿಕಾರವನ್ನ ತ್ಯಜಿಸ್ತಿದ್ದೇವೆ ಅಂತ ಹೇಳುವಂಥದ್ದು ತೀರಾ ತೀರಾ ಕಡಿಮೆ. ನಮ್ಮಲ್ಲಿ ಸೋಲನ್ನ ಕಂಡ ಬಳಿಕವೂ ಕೂಡ ಹೇಗಾದ್ರೂ ಸರ್ಕಾರವನ್ನು ರಚನೆ ಮಾಡಬಹುದಾ ಅಂತ ಪ್ರಯತ್ನ ಪಡೋದೇ ಜಾಸ್ತಿ. ಸೋಲನ್ನ ಕಂಡ ಬಳಿಕವೂ ಕೂಡ ಬೇರೆ ಬೇರೆ ಕಾರಣಗಳನ್ನ ನೀಡೋದೇ ಜಾಸ್ತಿ. ಸೋಲನ್ನ ಕಂಡ ಬಳಿಕವೂ ಕೂಡ ತಲೆಬಾಗೋದು ತೀರಾ ತೀರಾ ಕಡಿಮೆ ಜನಾದೇಶಕ್ಕೆ. ಅದರ ಬದಲಾಗಿ ಏನೇನೋ ಒಂದಷ್ಟು ಕುತಂತ್ರಗಳೆಲ್ಲವೂ ಕೂಡ ನಡೀತಿರುತ್ತೆ ಬೇರೆ ಬೇರೆ ರಾಜ್ಯಗಳಲ್ಲಿ, ಒಟ್ಟಾರೆಯಾಗಿ ದೇಶದಲ್ಲಿ ನಾವೆಲ್ಲರೂ ಕೂಡ ಗಮನಿಸ್ತಿರ್ತೀವಿ. ಆದರೆ ಅಲ್ಲಿಯ ಚುನಾವಣೆಯಲ್ಲಿ ಸ್ವಲ್ಪ ಮಟ್ಟಿಗೆ ಇದೆಲ್ಲವೂ ಕೂಡ ಬೇರೆ ರೀತಿಯಲ್ಲಿ ಕಾಣುತ್ತೆ. ಜನಾದೇಶಕ್ಕೆ ಅಲ್ಲಿಯ ಉನ್ನತ ಸ್ಥಾನದಲ್ಲಿರುವಂಥವ್ರು ತಲೆಬಾಗ್ತಾರೆ. ಜನಾದೇಶ ಬರ್ತಿದ್ದ ಹಾಗೆ ಅದನ್ನ ತಿರಸ್ಕರಿಸೋದು, ಕುತಂತ್ರ ಮಾಡೋದು ಸ್ವಲ್ಪ ಮಟ್ಟಿಗೆ ಕಡಿಮೆ. ನಮ್ಮ ದೇಶಕ್ಕೆ ಹೋಲಿಕೆಯನ್ನ ಮಾಡಿಕೊಂಡ್ರೆ ನಮ್ಮ ದೇಶದಲ್ಲಿ ಸ್ವಲ್ಪ ಅಧಿಕಾರದ ದಾಹ, ಅಧಿಕಾರದ ಮೋಹ ಸ್ವಲ್ಪ ಮಟ್ಟಿಗೆ ಜಾಸ್ತಿ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಸದ್ಯ ಇಡೀ ಜಗತ್ತಿನಾದ್ಯಂತ ಸೋಷಿಯಲ್ ಮೀಡಿಯಾ ಸೇರಿದಂತೆ ಎಲ್ಲ ಕಡೆಗಳಲ್ಲೂ ಕೂಡ ಜನ ಹುಡುಕಾಡ್ತಿರೋದು ಓರ್ವ ವ್ಯಕ್ತಿಗೆ ಸಂಬಂಧಪಟ್ಟ ಹಾಗೆ, ಅದು UK ಮುಂದಿನ ಪ್ರಧಾನಿ ಆಗಲಿರುವಂತಹ Keir starmer ಬಗ್ಗೆ. ಲೇಬರ್ ಪಕ್ಷದ ಪ್ರಮುಖ ನಾಯಕ, ಹೆಚ್ಚು ಕಡಿಮೆ 60ರಿಂದ 61 ವಯಸ್ಸು. ಯಾರಿದು Keir starmer ಅಂತ ಗಮನಿಸ್ತಾ ಹೋಗೋದಾದ್ರೆ, ಯಾವುದೇ ರಾಜಕೀಯ ಹಿನ್ನೆಲೆ ಇಲ್ಲ, ಯಾವುದೇ ಶ್ರೀಮಂತಿಕೆ ಹಿನ್ನೆಲೆ ಇಲ್ಲ, ಅಥವಾ ದೊಡ್ಡದಾಗಿರುವಂಥ ಬ್ಯಾಕ್ಗ್ರೌಂಡ್ ಯಾವುದೂ ಕೂಡ ಇಲ್ಲ. ಅತ್ಯಂತ ಸಾಮಾನ್ಯ ಕುಟುಂಬದಿಂದ ಬಂದು Keir starmer ಇವತ್ತು ಅತ್ಯಂತ ಉನ್ನತ ಹುದ್ದೆಯನ್ನ ಅಲಂಕರಿಸಿದ್ದಾರೆ. ಹೀಗಾಗಿ Rishi sunak ಸೋತ್ರೂ ಕೂಡ ತುಂಬಾ ಜನರಿಗೆ ಅದು ಬೇಸರ ಇಲ್ಲ. ಅಂದ್ರೆ Rishi sunak ಬದಲಾಗಿ ಬೇರೆ ಯಾರಾದರೂ ನಾಯಕರು ಅಲ್ಲಿ ಅಧಿಕಾರವನ್ನು ಹಿಡಿದ್ರೆ ಸ್ವಲ್ಪ ಮಟ್ಟಿಗೆ ಬೇಸರ ಇರ್ತಿತ್ತು. ಆದರೆ Keir starmer ಅಧಿಕಾರವನ್ನು ಹಿಡಿತಿರುವಂಥ ಕಾರಣಕ್ಕಾಗಿ ಹೆಚ್ಚಿನ ಮಂದಿಗೆ ಬೇಸರ ಇಲ್ಲ. ಕಾರಣ ಏನಪ್ಪಾ ಅಂದ್ರೆ, ಈ Keir starmer ಒಂದು ಕಾರ್ಮಿಕ ಕುಟುಂಬದಲ್ಲಿ ಹುಟ್ಟಿದಂಥವರು. ಅವರ ತಾಯಿ ದಾದಿಯಾಗಿ ಕೆಲಸವನ್ನ ಮಾಡ್ತಿದ್ರು, ಇವರ ತಂದೆ ಉಪಕರಣಗಳನ್ನ ತಯಾರಿಸುವಂತ ಕೆಲಸವನ್ನ ಮಾಡ್ತಾ ಇದ್ರು. ಒಂದು ಸಾಧಾರಣವಾಗಿರುವಂತಹ ಕುಟುಂಬ. Keir starmer ಅವರ ಕುಟುಂಬದಲ್ಲಿಯೇ ಪ್ರಪ್ರಥಮ ಬಾರಿಗೆ ವಿಶ್ವವಿದ್ಯಾಲಯದ ಮೆಟ್ಟಿಲನ್ನ ಹತ್ತದಂಥವರು. ಅಲ್ಲಕ್ಕೂ ಮುನ್ನ ಯಾರು ಕೂಡ ಒಳ್ಳೆ ಎಜುಕೇಶನ್ ಕೂಡ ಪಡ್ಕೊಂಡಿರ್ಲಿಲ್ಲ. ಇವರು ಆರಂಭದಲ್ಲಿ ವಕೀಲರಾಗಿ ಕೆಲಸವನ್ನ ಮಾಡ್ತಾರೆ. 2015ರಲ್ಲಿ ಸಂಸತ್ತನ್ನ ಪ್ರವೇಶ ಮಾಡ್ತಾರೆ. ಅದಾದ ಬಳಿಕ 2020ರಲ್ಲಿ ಲೇಬರ್ ಪಾರ್ಟಿಯ ನಾಯಕತ್ವವನ್ನು ವಹಿಸಿಕೊಳ್ತಾರೆ. ಇವರು ನಾಯಕತ್ವವನ್ನು ವಹಿಸಿಕೊಳ್ಳುವಂತ ಸಂದರ್ಭದಲ್ಲಿ ಲೇಬರ್ ಪಾರ್ಟಿ ಸೋತು ಸುಣ್ಣವಾಗಿ ಇನ್ನೇನು ಮುಗ್ದೇ ಹೋಯ್ತು ಎನ್ನುವಂಥ ಪರಿಸ್ಥಿತಿಗೆ ಬಂದಿತ್ತು. ಅದರ ನಾಯಕತ್ವವನ್ನು ವಹಿಸಿಕೊಂಡ ಬಳಿಕ ಆ ಪಕ್ಷವನ್ನು ಬಲವಾಗಿ ಕಟ್ಟಿ ನಾಯಕತ್ವವನ್ನು ವಹಿಸಿಕೊಂಡ ಕೆಲವೇ ವರ್ಷಗಳಲ್ಲಿ ಇದೀಗ ಅಧಿಕಾರಕ್ಕೆ ತರುವಲ್ಲಿ ಯಶಸ್ವಿಯಾಗಿ ಬಿಟ್ಟಿದ್ದಾರೆ. ಸುದೀರ್ಘವಾಗಿ ಅಧಿಕಾರದಲ್ಲಿ ಇದ್ದಂಥ ಪಕ್ಷವನ್ನ ಅಧಿಕಾರದಿಂದ ದೂರ ತಳ್ಳುವಲ್ಲೂ ಕೂಡ Keir starmer ಯಶಸ್ವಿಯಾಗಿದ್ದಾರೆ. ಇದೀಗ ನರೇಂದ್ರ ಮೋದಿ ಸೇರಿದಂತೆ ಸಾಕಷ್ಟು ನಾಯಕರು ಅಭಿನಂದನೆಯನ್ನು ಸಲ್ಲಿಸಿದ್ದಾರೆ. ಒಟ್ಟಾಗಿ ಕೆಲಸವನ್ನ ಮಾಡುವ ಎನ್ನುವಂಥ ಸಂದೇಶವನ್ನ ಸಾರಿದ್ದಾರೆ. ಇನ್ನು ಭಾರತಕ್ಕೆ ಇದರ ಮೇಲೆ ಯಾವ ಪರಿಣಾಮ ಬೀರುತ್ತೆ Keir starmer ಅಧಿಕಾರಕ್ಕೆ ಏರೋದ್ರಿಂದ ಅಂತ ಗಮನಿಸ್ತಾ ಹೋಗೋದಾದ್ರೆ, ಲೇಬರ್ ಪಾರ್ಟಿ ಹಾಗೆ ಭಾರತ ನಡುವಿನ ಸಂಬಂಧ ಅಷ್ಟಕ್ಕಷ್ಟೇ ಎನ್ನುವ ರೀತಿಯಲ್ಲಿತ್ತು. ಯಾಕಂದ್ರೆ ಭಾರತದ ಆಂತರಿಕ ವಿಚಾರದಲ್ಲಿ ಲೇಬರ್ ಪಾರ್ಟಿಯ ಸಾಕಷ್ಟು ನಾಯಕರು ಮೂಗು ತೋರಿಸ್ತಾ ಇದ್ರು. ಅದರಲ್ಲೂ ಕೂಡ ಕಾಶ್ಮೀರದ ವಿಚಾರದಲ್ಲಿ ಪದೇ ಪದೇ ಹಸ್ತಕ್ಷೇಪವನ್ನು ಮಾಡ್ತಾ ಇದ್ರು. ಅದರ ವೈಯಕ್ತಿಕವಾಗಿ Keir starmer ವಿಚಾರವನ್ನು ಗಮನಿಸ್ತಾ ಹೋಗೋದಾದ್ರೆ, ಭಾರತದ ಬಗ್ಗೆ ಒಳ್ಳೆ ಅಭಿಮಾನವನ್ನ ಇಟ್ಕೊಂಡಿದ್ದಾರೆ. ಹಾಗೆ ಭಾರತದ ಆಂತರಿಕ ವಿಚಾರದಲ್ಲಿ ಮೂಗು ತೂರಿಸಬಾರದು ಎನ್ನುವಂಥ ಸಂದೇಶವನ್ನ ಈ ಹಿಂದೆಯೂ ಕೂಡ ಒಮ್ಮೆ ಸಾರಿದ್ರು. ಜೊತೆಗೆ ರಿಷಿ ಸುನಕ್ರು ಕೂಡ ಆಗಾಗ ತಿವಿಯುವಂತ ಕೆಲಸವನ್ನ ಮಾಡ್ತಾ ಇದ್ರು Keir starmer. ಭಾರತ ವಿಚಾರದಲ್ಲಿ ಒಂದಷ್ಟು ಒಡಂಬಡಿಕೆ ಒಪ್ಪಂದದ ವಿಚಾರದಲ್ಲಿ ಯಾಕೆ ಲೇಟ್ ಮಾಡ್ತಿದ್ದೀರಿ ಅಂತ ತಿವಿಯುವಂತ ಕೆಲಸವನ್ನ ಮಾಡಿದ್ರು. ಇನ್ನು ಭಾರತದ ಸಾಕಷ್ಟು ಹಬ್ಬದಲ್ಲಿ, ಭಾರತೀಯರ ವಿಶೇಷವಾದಂಥ ಕಾರ್ಯಕ್ರಮದಲ್ಲೂ ಕೂಡ Keir starmer ಭಾಗಿಯಾಗ್ತಾ ಇದ್ರು. ಭಾರತ ಸಂಸ್ಕೃತಿಯನ್ನ ಅಥವಾ ಭಾರತದ ವಿಶೇಷತೆಯನ್ನ ಗೌರವಿಸುವಂತ ಕೆಲಸವನ್ನು ಕೂಡ ಮಾಡ್ತಾ ಇದ್ರು. ಜೊತೆಗೆ ಭಾರತದ ಮೂಲದ ಸಾಕಷ್ಟು ಅಭ್ಯರ್ಥಿಗಳಿಗೆ ಟಿಕೆಟ್ ಅನ್ನು ಕೂಡ ಕೊಟ್ಟು ಬಿಟ್ಟಿದ್ರು. ಹೀಗಾಗಿ ಮುಂದಿನ ದಿನಗಳಲ್ಲಿ ಭಾರತ ಮತ್ತು UK ಸಂಬಂಧ ಇನ್ನಷ್ಟು ಗಟ್ಟಿಯಾಗುವಂತ ನಿರೀಕ್ಷೆಯನ್ನ ಹೊಂದಲಾಗಿದೆ. ಬಂಧುಗಳು, ನಿಮ್ಗೆ ಏನಿಸ್ತದೆ ನನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.